ಆಹಾ, ಎಷ್ಟೊಂದು ಸುಂದರವಾಗಿದೆಯಲ್ಲ ಈ ಕಾಡು. ಹಚ್ಚ ಹಸಿರಿನಿಂದ ತುಂಬಿ ನಿಂತಿರುವ ಆ ಗಿಡ ಮರಗಳು, ಏನು ಅಲ್ಲಿ ಹರಿದು ಬರುತ್ತಿರುವ ಆ ನೀರಿನ ಝರಿ. ಅಷ್ಟೇ ಅಲ್ಲದೆ ಪ್ರಾಣಿ ಪಕ್ಷಿಗಳಿಂದ ಕೂಡಿರುವ ಈ ಕಾಡು ಚಿನ್ನದ ನಾಡು.
ಅಷ್ಟೇ ಅಲ್ಲ ಡಿಯರ್ ನಂದ, ಇದು ರಾಜ ರಸಿಕರು ತುಂಬಿದ ಬೀಡು, ಗಂಧದ ನಾಡು.
ಯಾರು ಯಾರು ನೀವು? ನೋಡಿ, ದಾರಿ ಬಿಡಿ, ನನ್ನ ಮನೆಗೆ ಹೋಗ್ಬೇಕು.
ಎಲೆ ಚೆಂದುಳ್ಳ ಚೆಲುವೆ ಹೆಣ್ಣೆ, ನಿನ್ನ ದಾಳಿಂಬೆ ಹಣ್ಣಿನಂತಿರುವ ದುಂಡಾದ ಮೈಯನ್ನ ಬಳಸಿಕೊಂಡ ಹಂಬಲಿಸಿ ಓಡಿ ಬಂದ ಗಂಡು ಕಣೆ.
ಗಂಡು ಎಂದು ಬಂಡತನದಿಂದ ಮುಂದೆ ಬಂದಿದ್ದೆ ಆದ್ರೆ ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತಾರೆ ನನ್ನ ಅಣ್ಣಂದಿರು, ಎಚ್ಚರ.
ಎಲೆ ಸೊಕ್ಕಿನ ಮಗಳೇ, ನಾನು ಎಷ್ಟು ಹದವಾಗಿ ಹೇಳಿದರು ಮೃದುವಾಗುತ್ತಿಲ್ಲ. ಸುಮ್ಮನೆ ಹಠ ಮಾಡದೆ ಈ ದಾಳಿಂಬೆ ಹಣ್ಣಿನಂತಿರುವ ಈ ನಿನ್ನ ತುಟಿಗಳಿಂದ ಮತ್ತು ಬರುವ ಹಾಗೆ ಮುತ್ತಿಕ್ಕಬಾರದೆ?
ಏಯ್, ನಿನಗೆ ಮುತ್ತಿಟ್ಟು ಮುದ್ದಿಸೋದಿಕ್ಕೆ ನಾನೇನು ಬುದ್ಧಿಗೆಟ್ಟ ಹೆಣ್ಣಲ್ಲ ಈ ನಂದ. ಅದು ಅಲ್ಲದೆ ನಿಮ್ಮಂತ ಕಾಮಕರಿಗೆ ಸೆರಗು ಹಾಸಿ ಸುಖ ಕೊಡೋದಿಕ್ಕೆ ಲಜ್ಜೆಗೆಟ್ಟು ನಿಂತಿಲ್ಲ ಈ ನಿಮ್ಮ ಕಲಿಯುಗದ ಗರತಿ.
ಗರತಿ? ಎಲೆ ಗಂಡನ ಗರ್ತಿ ಮಗಳೇ, ಈ ನಿನ್ನ ಕಲಿಯುಗದ ಗರತಿಯರ ಕಥೆ ಹೇಳುವೆ, ಕೇಳಿಸಿಕೊ. ಹೆತ್ತ ತಂದೆ ತಾಯಿಗಳೇ ದೇವರೆಂದು ಪೂಜಿಸುವ ಈ ಕಲಿಯುಗದಲ್ಲಿ ತಂದೆ ತಾಯಿಗಳ ಕತ್ತು ಹಿಸುಕಿಸಿ ತಾನು ಪ್ರೀತಿಸಿದ ಪ್ರಿಯತಮನ.
ಓಡಿ ಹೋಗುವ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಕಲಿಯುಗದಲ್ಲಿ. ಪತಿಯೇ ಪರಮೇಶ್ವರನೆಂದು ಸಪ್ತಪದಿ ತೊಳೆದು ಪತಿಯ ಸುಖ ಸಾರನೆಂದು ಪರ ಪುರುಷನೊಂದಿಗೆ ಸಂಬಂಧ ಇಟ್ಟುಕೊಳ್ಳುವ ಗರತಿರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಗಂಡ ನೌಕರಿಗೆ ಹೋದ ಸಮಯ ಸಾಧಿಸಿ ಮೆಂಡರನ್ನು ಮನೆಗೆ ಕರೆಸಿ ರತಿ ಮನ್ಮಥನಂತೆ ಮುತ್ತಾಡುವ ಹೆಣ್ಣುಗಳಿಲ್ಲ ಈ ನಿನ್ನ ಸಮಾಜದಲ್ಲಿ. ಸುಮ್ಮನೆ ಹಠ ಮಾಡದೆ ಈ ಮನ್ಮಥನು ಬಿಟ್ಟ ಬಾಣಕ್ಕೆ ನೀ ಬಲಿಯಾಗಲೇ.
ಬೇಡಿ, ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು ನನ್ನ ಬಿಟ್ಬಿಡಿ.
ನಿನ್ನೆ ಯಾವನೋ ಬಂದು ನಿನ್ನ ಶೀಲ ಕಾಪಾಡಿದ. आज कोई नहीं आ गया मेरे बुलबुल. अरे मेरे जान.
ಹೆಣ್ಣು ಬಾಳೆ ಹಣ್ಣಿದ್ದಂಗೆ, ಅಂಟಿನ ಸಿಪ್ಪೆನ. ಒಂದಾನೊಂದು ಕಾಲದಲ್ಲಿ ಆ ಸೂರ್ಯಚಂದ್ರನೇ ತನ್ನ ದಿಕ್ಕನ್ನು ಬದಲಾಯಿಸಬಹುದು. ಆದರೆ ಈ ರಣಹದ್ದುಗಳ ರಾಜ ಕಣ್ಣಿಟ್ಟ ಎಂದರೆ ಆ ಹೆಣ್ಣನ್ನು ಅನುಭವಿಸದೆ ಬಿಟ್ಟವನಲ್ಲ.
ಅಯ್ಯೋ ಪಾಪಿ, ಕೊನೆಗೂ ಕೊನೆಗೂ ಈ ನಿನ್ನ ಆಸೆಯನ್ನ ತೀರ್ಸ್ಕೊಂಡ್ಬಿಟ್ಟಿಯಲ್ಲೋ ಕಾಮುಕ.
ಏ ಹೆಣ್ಣೆ, ಅದೆಷ್ಟೋ ಹೆಣ್ಣುಗಳ ದೇಹ ಸುಖವನ್ನು ಅನುಭವಿಸಿರುವೆ. ಈ ನನ್ನ ಲಿಸ್ಟಲ್ಲಿ ರಸ ತುಂಬಿದ ಮಾವಿನ ಹಣ್ಣು. Don't CRY, ಚಿಂತಿಸಬೇಡ ಮೇರಿ ಜಾನ್. ಈ ವಿಷಕಂಠನ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಕೆಡಿಸಿದ ಹೆಣ್ಣನ್ನು ಮಡಕೆ ಹೊಡೆದ ಗಡಿಗೆಯನ್ನು ಮುಟ್ಟುತ್ತೇನೆ. It means ನಾಳೆ ಬಂದು ನಿನಗೆ ತಾಳಿ ಕಟ್ಟುವೆ. Ready for it.
ಅಯ್ಯೋ ದುರ್ವಿಧಿ, ಎಂತ ಕಾಮುಕ ಪಶುವಿಗೆ ಈ ನನ್ನ ಶೀಲವನ್ನೇ ಬಲಿಯಾಗಿ ಕೊಟ್ಟೆಯಲ್ಲ. ಅಂತ ತಪ್ಪನ್ನ ನಾನೇನು ಮಾಡಿದ್ದೆ? ಈ ಸಮಾಜದಲ್ಲಿ ಶೀಲವನ್ನು ಕಳೆದುಕೊಂಡ ನಾನು ಅದು ಹೇಗೆ ತಾನೇ ಬದುಕಲಿ? ಈ ಸಮಾಜವೆಲ್ಲ ನನ್ನನ್ನ ಶೀಲಗೆಟ್ಟವಳು ಎಂದು ಕೈ ಮಾಡಿ ತೋರಿಸಿದ್ರೆ ಆ ಮಾತನ್ನು ಸಹಿಸುವಂತ ಶಕ್ತಿ ಖಂಡಿತವಾಗ್ಲೂ ನನಗಿಲ್ಲ, ನನಗಿಲ್ಲ. ಇಷ್ಟೆಲ್ಲ ಅವಮಾನವನ್ನು ಸಹಿಸಿಕೊಂಡು ಇನ್ನು ನಾನು ಬದುಕೋದಕ್ಕಿಂತ ನನ್ನ ಪ್ರಾಣವನ್ನ ಕಳೆದುಕೊಳ್ಳೋದೇ ಮೇಲು. ಹೌದು, ಇದೊಂದೇ ಪರಿಹಾರ.
ನಿಲ್ಲು, ಎಲ್ಲಿಗೆ ಹೊರಟಿರುವೆ?
ಯಾರು ಯಾರು ನೀವು?
ನಾನು ಯಾರು ಎನ್ನುವುದು ಇರಲಿ, ಮೊದಲು ನೀನು ಎಲ್ಲಿ?
ಹೊರಟಿರುವೆ?
ಮಲಿನವಾಗಿರುವ ನಾನು ಈ ಸಮಾಜದಲ್ಲಿ ಸೀತೆಯಾಗಿ ಬಾಳೋದಕ್ಕೆ ಸಾಧ್ಯವೇನು?
ಅದಕ್ಕೆ ಈಗೇನು ಮಾಡುವೆ?
ಮಾನವನ ಕಳೆದುಕೊಂಡ ನಾನು ಈ ನನ್ನ ಪ್ರಾಣವನ್ನು ಕೂಡ ತ್ಯಾಗ ಮಾಡುವೆ.
ಹುಚ್ಚು ಹುಡುಗಿ, ಮಾನ ಕಳೆದುಕೊಂಡು ಪ್ರಾಣ ಕೊಟ್ಟಳು ತಂಗಿ ಇವರ ತಂಗಿ ಎಂದು ಜನ ಆಡಿಕೊಳ್ಳುತ್ತಾರೆ.
ಹೌದು, ನನ್ನಣ್ಣಂದಿರನ್ನ ಈ ಇಡೀ ಸಮಾಜವೇ ಶೀಲಗೆಟ್ಟವಳ ಅಣ್ಣಂದಿರು ಎಂದು ಆಡಿಕೊಳ್ಳುತ್ತಾರೆ. ಇಲ್ಲ, ಅಂತ ಕೆಟ್ಟ ಅಪವಾದ ನನ್ನ ಅಣ್ಣಂದಿರಿಗೆ ಬರಬಾರ್ದು, ಬರಬಾರ್ದು. ಆ ರೀತಿ ಬರಬಾರ್ದು ಅಂದ್ರೆ ನನಗೇನ್ ಮಾಡ್ಲಿ, ನನಗೇನ್ ಮಾಡ್ಲಿ?
ಸತ್ತು ಸಮಾಧಿಯಾಗುವ ಬದಲು ಅವನನ್ನೇ ಮದುವೆಯಾಗಿ ಅವನನ್ನು ಒಳ್ಳೆಯ ಮನುಷ್ಯನನ್ನಾಗಿ ಮಾಡು. ಸಾಯುವ ಬದಲು ಇದ್ದು ಸಾಧಿಸಿ ತೋರಿಸು ನಿನ್ನ ಗರತಿತನವನ್ನ, ಇದ್ದು ಸಾಧಿಸಿ ತೋರಿಸು ನಿನ್ನ ಗರತಿತನವನ್ನ.
ಹೌದು, ಇದಕ್ಕೆ ಸಾವೊಂದೇ ಪರಿಹಾರ ಅಲ್ಲ. ನಾನು ಗರತಿ ಎಂದು ಇಡೀ ಸಮಾಜಕ್ಕೆ ತೋರಿಸೇ ತೀರುತ್ತೆ.
ಕರ್ಮ ತುಂಬಿದೆ ಯಾರ ಬಳಿಯಲ್ಲಿ, ಕರ್ಮ ತುಂಬಿದೆ ಜಗದಲ್ಲಿ, ನ್ಯಾಯ ನೀತಿ ಇನ್ನೆಲ್ಲಿ, ಕರ್ಮ ತುಂಬಿದೆ ಜಗದಲ್ಲಿ.